ನಮಸ್ಕಾರ ವೀಕ್ಷಕರೇ, ವೀಕ್ಷಣಾ ರಂಗೋಲಿಗೆ ಸ್ವಾಗತ. ಇವತ್ತು ರಂಗೋಲಿ ವಿವರಣ. ಒಂದು ಹೊಸ ರಂಗೋಲಿ ಆಗಲಿ ಎಲ್ಲರೂ ಹಾಕೋದೇ, ಎಲ್ಲರಿಗೆ ಗೊತ್ತಿದ್ದ ರಂಗೋಲಿನೇ. ಲಕ್ಷ್ಮೀ ಹೃದಯ, ನಾರಾಯಣ ಹೃದಯ ಎರಡು ರಂಗೋಲಿ ಎಲ್ಲರಿಗೆ ಬರ್ತಾವಲ್ಲ. ಒಂದು ವೇಳೆ ಬರಲ್ದವ್ರು ಇದ್ದರೆ, ಅಂದರೆ ಹೊಸ ಸಬ್ಸ್ಕ್ರೈಬರ್ಸ್ ಯಾರಲ್ಲ ಅವ್ರಿಗೋಸ್ಕರ ಒಂದು ಸಲ ಚಾನಲ್ದಾಗ ವೀಡಿಯೋಸ್ನ ಚೆಕ್ ಮಾಡಿರಿ. ಭಾಳನೇ ರಂಗೋಲಿಗಳು ಲಕ್ಷ್ಮೀ ಹೃದಯ ಮೇಲೆ, ನಾರಾಯಣ ಹೃದಯ ಮೇಲೆ ಹಾಕಿ ತೋರಿಸೀನಿ. ಶಾರ್ಟ್ಸ್ದಾಗನ ಕೂಡ ಅಪ್ಲೋಡ್ ಮಾಡೀನಿ, ಅವು ಒಂದು ಸಲ ಚೆಕ್ ಮಾಡಿರಿ. ರಂಗೋಲಿ ಬಂದವರು ಸ್ಕಿಪ್ ಮಾಡ್ಬೋದು, ಆದರೆ ಈ ರಂಗೋಲಿಗೆ ಒಂದು ವಿಶೇಷ ಅದ. ಕೊನೆ ತನಕ ವೀಡಿಯೋ ನೋಡಿರಿ, ನೋಡಿದರೆ ನಿಮ್ಗೂ ಆಶ್ಚರ್ಯ ಆಗ್ತದೆ. ಯಾಕಂದರೆ ಲಕ್ಷ್ಮೀ ಹೃದಯ, ನಾರಾಯಣ ಹೃದಯ ಬೇರೆ ಬೇರೆ ಹಾಕ್ತೀವಲ್ಲ, ಈ ರಂಗೋಲಿದಾಗ ಲಕ್ಷ್ಮೀ ಹೃದಯ, ನಾರಾಯಣ ಹೃದಯ ಎರಡು ಕಲಿತು ಹಾಕ್ತಾಯಿವಿ. ಈ ರಂಗೋಲಿ ಈಗಿನವರೆಗೂ ಯಾರೂ ಹೇಳ್ಕೊಟ್ಟಿಲ್ಲ ಅಂಥೇಳಿ ನನ್ನ ಅಭಿಪ್ರಾಯ. ಅಂದರೆ ಅಲಂಕಾರ ಹಿಂಗೆ ಕೂಡ ಮಾಡ್ಬೋದಾ ಅಂಥೇಳಿ ಅನಿಸ್ತು, ಅದಕ್ಕೆ ನಿಮ್ಮೆಲ್ಲರಿಗೂ ಹಾಕಿ ತೋರಿಸ್ಬೇಕಂತ ಹೇಳಿ ವಿಡಿಯೋ ಮಾಡೀನಿ. ದ್ವಾದಶಿಗೆ ಇದೇ ರಂಗೋಲಿ ಹಾಕೀನಿ, ಅದೇ ವಿಡಿಯೋನ ಈಗ ಅಪ್ಲೋಡ್ ಮಾಡಿ ನಿಮ್ಗೆ ತೋರಿಸ್ತಾ ಇದೀನಿ. ನೋಡಿರಿ, ವಿಡಿಯೋನ ಫಾಲೋ ಆಗ್ರಿ, ಭಾಳನೇ ಈಸಿ ರಂಗೋಲಿ. ನಾರಾಯಣ ಹೃದಯ ರಂಗೋಲಿ ಮಧ್ಯದಲ್ಲಿ ಲಕ್ಷ್ಮೀ ಹೃದಯ ರಂಗೋಲಿ ಅಲಂಕಾರ ಬರ್ತೀನಿ. ಮತ್ತು ಈ ರಂಗೋಲಿಗೆ ಕಾಮಧೇನುವಿನ ಅಲಂಕಾರ ಆ್ಯಡ್ ಮಾಡೀನಿ. ಎದಕ್ಕೆ ಹಾಕೀನಿ, ಹಾಕ್ಬೋದಾ ಇಲ್ಲ ಏನೂ ಗೊತ್ತಿಲ್ಲ. ಅಲಂಕಾರ ಎಲ್ಲ ಆಗಿಂದ ಕಾಮಧೇನು ರಂಗೋಲಿ ಅದಕ್ಕೆ ಆ್ಯಡ್ ಮಾಡಿಬಿಟ್ಟೀನಿ. ಅರ್ಧ ಹಾಕಿಂದ ಈ ರಂಗೋಲಿ ಹಿಂಗೆ ಹಾಕ್ತಾಯಿನಿ ಅಂಥೇಳಿ ನನಗೂ ಅನ್ನಿಸ್ತು. ಪ್ರಾಕ್ಟೀಸ್ ಕೂಡ ಮಾಡಿಲ್ಲ, ಅಲ್ಲಿ ಹಾಗೆ ಕೈ ಕಾಮಧೇನುವಿನ ರಂಗೋಲಿ ಬಂದುಬಿಡ್ತು. ಹಾಗೆ ವಿಡಿಯೋ ಎಲ್ಲ ಕಂಟಿನ್ಯೂ ಮಾಡೀನಿ. ಅದು ವಿಚಿತ್ರ ಅನ್ನಿಸ್ತು ನಿಮಗೆಲ್ಲರಿಗೆ, ಅದಕ್ಕೆ ಈ ವಿಡಿಯೋನ ಶೇರ್ ಮಾಡ್ತಾಯಿನಿ. ಒಂದು ವೇಳೆ ರಂಗೋಲಿ ನಿಮಗೆಲ್ಲರಿಗೆ ಬಂದರೆ ಸ್ಕಿಪ್ ಮಾಡಿರಿ, ಇಲ್ಲ ಅಂದರೆ ಫಾಲೋ ಆಗಿರಿ ರಂಗೋಲಿನ. ಅಲ್ಲಿ ಫಸ್ಟ್ ಟೈಮ್ ಹಾಕೋರು ಒಂದು ಸಲ, ಫಸ್ಟ್ ಬಿಗಿನರ್ಸ್ ಇರ್ತಾರಲ್ಲ ಅವರು ಒಂದು ಸಲ ಪೇಪರ್ ಮೇಲೆ ಚುಕ್ಕಿ ಎಲ್ಲ ಹಾಕ್ಕೊಂಡು ಒಂದು ಸಲ ಪ್ರಾಕ್ಟೀಸ್ ಮಾಡಿ ರಂಗೋಲಿ ಹಾಕ್ರಿ. ಯಾಕಂದರೆ ರಂಗೋಲಿ ಕೆಡಿಸಿದರೆ ಮತ್ತೆ ಮತ್ತೆ ಹಾಕ್ತಾಯಿದ್ರೆ ಅದ್ರ ಮೇಲೆ ಇಂಟ್ರೆಸ್ಟ್ ಹೋಗ್ತದೆ ಹಾಕಲಿಕ್ಕೆ. ಈ ರಂಗೋಲಿ ಬರಲ್ದು ಅಂಥೇಳಿ ಅದನ್ನು ಮತ್ತೆ ಸ್ಕಿಪ್ ಮಾಡಿಬಿಡ್ತೀವಿ. ಒಂದು ಸಲ ಪೇಪರ್ ಮೇಲೆ ಪ್ರಾಕ್ಟೀಸ್ ಮಾಡಿ ಆಮೇಲೆ ರಂಗೋಲಿ ಹಾಕಲಿಕ್ಕೆ ಪ್ರಯತ್ನ ಮಾಡಿರಿ.
ಈಗ ರಂಗೋಲಿನ ಫಾಲೋ ಆಗ್ರಿ. ಫಸ್ಟು ಲಕ್ಷ್ಮೀ ಹೃದಯ ರಂಗೋಲಿ ಹಾಕೋಣ. ಇದು ಎಲ್ಲರಿಗೆ ಬರ್ತದಲ್ಲ. ಮುಂಚೆ ಪದ್ಮ ಹಾಕಿ ಎಲ್ಲ ಗೀಟಗಳು ಪದ್ಮ ಹಾಕ್ತೀವಲ್ಲ, ಅದಕ್ಕೆ ಪಕ್ಕದಲ್ಲಿ ಎಲ್ಲ ಕಡೆ ಐದೈದು ಚುಕ್ಕಿ ಹಾಕಿ ಜಾಯಿಂಟು ಮಾಡ್ಕೊಂಬೋದು. ಒಂದು ಸಲ ವೀಡಿಯೋನ ನೋಡಿ ಫಾಲೋ ಆಗ್ರಿ. ಹೇಳಲಿಕ್ಕೆ ಸ್ವಲ್ಪ ಕಷ್ಟ ನನಗೆ. ವೀಡಿಯೋನ ಒಂದು ಸಲ ಫಾಲೋ ಆಗ್ರಿ. ಇದು ಎಲ್ಲರಿಗೆ ಬರ್ತದಲ್ಲ, ಸೇಮ್ ಹಾಗೆ ಹಾಕಿನಿ. ಆಗಲಿ ಸ್ವಲ್ಪ ಹಾಕೋ ವಿಧಾನದಲ್ಲಿ ಸ್ವಲ್ಪ ಬೇರೆ ಅಷ್ಟೇ. ಲಕ್ಷ್ಮೀ ಹೃದಯ ರಂಗೋಲಿ ಹಾಕಿಂದ ಮತ್ತು ನಾರಾಯಣ ಹೃದಯ ರಂಗೋಲಿ ತೋರಿಸ್ತೀನಿ. ಅದಕ್ಕೆ ಹ್ಯಾಂಗೆ ಜಾಯಿಂಟ್ ಮಾಡಬೇಕು ಅನ್ಬೋದು ತೋರಿಸ್ತೀನಿ. ಈಗ ಲಕ್ಷ್ಮೀ ಹೃದಯ ರಂಗೋಲಿ ನೋಡ್ರಿ. ಈಗ ಲಕ್ಷ್ಮೀ ಹೃದಯ ರಂಗೋಲಿ ಆಯ್ತಲ್ಲ, ಇದ್ರ ಪಕ್ಕದಲ್ಲಿ ಈಗ ಮ್ಯಾಲೆ ನಾವು ನಾರಾಯಣ ಹೃದಯ ರಂಗೋಲಿ ಹಾಕಿದಾಗ ನಡುವ ಸರ್ಕಿಲ್ ಬರಿತೀವಲ್ಲ, ಅದ್ರಾಗ ಲಕ್ಷ್ಮೀ ಹೃದಯ ಬಂದಂಗೆ ನಾವು ಅಂದ್ಕೊಂಡು ಈಗ ಲಕ್ಷ್ಮೀ ಹೃದಯಕ್ಕೆ ಎಲ್ಲ 16 ಲೈನ್ಸ್ ಬರ್ತಾವಲ್ಲ ನಾರಾಯಣ ಹೃದಯಕ್ಕೆ, ಈ ಲಕ್ಷ್ಮೀ ಹೃದಯಕ್ಕನೇ 16 ಚುಕ್ಕಿ, ಒಂದು ಕಡೆ ಚುಕ್ಕಿ ಒಂದು ಕಡೆ ಲೈನ್ ಬರೋಂಗೆ ನಾವು ಐಡಿಯಾ ಮೇಲೆ ಹಾಕ್ಯಬೇಕು. ನಾವು ವಿಡಿಯೋದಲ್ಲಿ ತೋರಿಸಿದಂಗೆ ಒಂದು ಸಲ ನೀವು ಪೇಪರ್ ಮೇಲೆ ಹಿಂಗೆ ಟ್ರೈ ಮಾಡಿರಿ. ಫಸ್ಟು ಒಂದು ಕಡೆ ಚುಕ್ಕಿ ಆಲ್ರೆಡಿ ನಾವು ಇಟ್ಟಿವಲ್ಲ ಲಕ್ಷ್ಮೀ ಹೃದಯಕ್ಕೆ, ಅದು ಹಾಗೆ ಇರ್ತದೆ. ಅಲ್ಲಿ ಪಕ್ಕದಲ್ಲಿ ಸೆಂಟರ್ ಬಲ್ಲಿ ನಡುವ ಗ್ಯಾಪ್ ಬರ್ತದಲ್ಲ, ಆ ಗ್ಯಾಪ್ದಲ್ಲಿ ಗೀಟಗಳು ಬರ್ಕೊಂಡ್ರೆ 16 ಲೈನ್ಸ್ ಬಂದಂಗೆ ನಮ್ಗೆ ಅನುಕೂಲ ಆಗ್ತದೆ. ಅದಕ್ಕೆ ನಾವು ಎಲ್ಲ 5 ಚುಕ್ಕಿಗಳು ಪಕ್ಕದಲ್ಲಿ ಸ್ಟ್ರೇಟ್ ಲೈನ್ಸ್ಗಳು ಅವಲ್ಲ, ಅದಕ್ಕೆ ಐದೈದು ಚುಕ್ಕಿಗಳು ಇಟ್ಕೋತಾ ಹೋದರೆ ಲಕ್ಷ್ಮೀ ನಾರಾಯಣ ಹೃದಯ ಅಲಂಕಾರಕ್ಕೆ ಹಾಕಲಿಕ್ಕೆ ಈಸಿ ಆಗ್ತದೆ. ಈಗ ವಿಡಿಯೋನ ಫಾಲೋ ಆಗ್ರಿ. ಚುಕ್ಕಿ ಹ್ಯಾಂಗೆ ಇಟ್ಕೋತೀನಿ, ಲೈನ್ಸ್ ಹ್ಯಾಂಗೆ ಇಟ್ಕೋತೀನಿ ಅಂಬೋದು ನಿಮ್ಗೆ ಅರ್ಥ ಆಗ್ತದೆ.
ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ, ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ. ಕಂಡೆ ಕಂಡೆನು ಕೃಷ್ಣ ನಿನ್ನಯ ದಿವ್ಯಮಂಗಳ ವಿಗ್ರಹ, ಕಂಡು ಬದುಕಿದೆ ಇಂದು ನಾನು ಕರುಣಿಸೋ ಎನ್ನೊಡೆಯನೇ.
ಉಟ್ಟದಟ್ಟಿಯು ಪಿಡಿದ ವಂಕೆಯು ತೊಟ್ಟ ಕೌಸ್ತುಭಭೂಷಣ ಮೆಟ್ಟಿದ ನವರತ್ನಧಾವಿಗೆ ಇಟ್ಟ ಕಸ್ತೂರಿ ತಿಲಕವ.
ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ.
ಮಂದಹಾಸವು ದಂತ ಪಂಕ್ತಿಯು ಚೆಂದ ಕಡೆಗಣ್ಣ ನೋಟವು ಅಂದವಾದ ಕುರುಳುಗೂದಲು ಮುದ್ದು ಸುರಿವೋ ಮುಖವನ.
ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ.
ಮೊಲ್ಲೆ ಮಲ್ಲಿಗೆ ದಂಡೆ ಕೊರಳಲಿ ಚೆಲುವ.
ಈಗ ನಾರಾಯಣ ಹೃದಯ ರಂಗೋಲಿ ಎಲ್ಲರಿಗೆ ಬರ್ತದಲ್ಲ, ಸೇಮ್ ಹಾಗೆ ಅಲಂಕಾರ ಮಾತ್ರ ಹಾಗೆ ಹಾಕಬೇಕು. ಸ್ವಲ್ಪ ಕಲಿಸೋ ವಿಧಾನ ಒಂದು ಸ್ವಲ್ಪ ಬೇರೆ ಹಾಕೀನಿ. ಡಾಟ್ಸ್ ಎಲ್ಲ ಜಾಯಿಂಟ್ ಮಾಡೋದು ಮಾತ್ರ ಸ್ವಲ್ಪ ಬೇರೆ ಅಷ್ಟೇ. ನನ್ಗೆ ಅನುಕೂಲ ಆದಂಗೆ ನಾ ಹಾಕ್ಯಂಡೀನಿ, ನಿಮ್ಗೆ ಬಂದಂಗೆ ನೀವು ಹಾಕಿರಿ. ನಾರಾಯಣ ರಂಗೋಲಿ ಎಲ್ಲರಿಗೆ ಬರ್ತದೆ, ಹೃದಯ ರಂಗೋಲಿ ನಿಮ್ಗೆ ಬಂದ ಪ್ರಕಾರನೇ ಹಾಕಿರಿ. ಹೀಗೆ ಹಾಕ್ಬೇಕಂತ ಏನಿಲ್ಲ, ನಿಮ್ಮ ಅನುಕೂಲ ನೋಡ್ಕೊಂಡು ಹಾಕಿರಿ ಇಷ್ಟೇ. ಈಗ ಎಲ್ಲ ಅಲಂಕಾರ ಎಲ್ಲ ಆಯ್ತಲ್ಲ, ಎಷ್ಟು ಚಲೋ ಬಂದದಲ್ಲ ರಂಗೋಲಿ. ಈಗ ಮೇನ್ ಇದ್ರಕ ಕಾಮಧೇನು ಅಲಂಕಾರನ ಸ್ಟಾರ್ಟ್ ಮಾಡೋಣ. ಫಸ್ಟು ಫೇಸ್ ಚಕ್ರಲಿಂತ ಸ್ಟಾರ್ಟ್ ಮಾಡೋಣ. ಚಕ್ರ ಬರ್ಕೊಂಬಣ ಫಸ್ಟು. ಶಂಖ ಚಕ್ರ ನಾವು ಬರಿತೀವಲ್ಲ, ಹಾಗೆ ಬರಲಿಕ್ಕೆ ಹೋಗಿ ಅನ್ಕಲ್ದಂಗೆ ಕಾಮಧೇನುವನ್ನ ಹಾಕೀನಿ. ಅದೇ ಇನ್ನು ಕಂಟಿನ್ಯೂ ಮಾಡಿಬಿಟ್ಟಿನಿ. ಅದಕ್ಕೆ ವಿಡಿಯೋನ ಸ್ಕಿಪ್ ಮಾಡಲ್ದಂಗೆ ನೋಡಿರಿ. ಈಗ ಪಕ್ಕದಲ್ಲಿ ಫಸ್ಟ್ ಚಕ್ರ ಬರ್ದೀವಲ್ಲ, ಅದಕ್ಕೆ ಕಾಮಧೇನು ಅಲಂಕಾರ ಫೇಸ್ ಬರುವಂಗೆ ವಿಡಿಯೋದಾಗ ತೋರಿಸಿದಂಗೆ ಅಲಂಕಾರ ಹಾಕಿರಿ ಅಷ್ಟೇ. ಕಾಮಧೇನು ಅಲಂಕಾರ ಹಾಕ್ತಾಯಿದ್ರೆ ನಿಮ್ಗೇ ಅರ್ಥ ಆಗ್ತದೆ. ಕಾಮಧೇನು ಮುಖ ಕಾಣಿಸೋಂಗೆ ಅಲಂಕಾರ ವಿಡಿಯೋನ ಒಂದು ಸಲ ಫಾಲೋ ಆಗ್ರಿ, ನಿಮ್ಗೆ ಕೂಡ ಹಾಕೋದು ಈಸಿ ಆಗ್ತದೆ. ಹೇಳೋದು ಕಷ್ಟ, ನೋಡಿದರೆ ನಿಮ್ಗೆ ಕೂಡ ಈಸಿ ಆಗ್ತದೆ.
ಈಗ ಮುಖ ಅಲಂಕಾರ ಎಲ್ಲ ಆಯ್ತಲ್ಲ, ಹೊಟ್ಟೆಯೆಲ್ಲ ಹೃದಯ ಅಲಂಕಾರ ಆಲ್ರೆಡಿ ಲಕ್ಷ್ಮೀ ಹೃದಯ ಬಂದಾಳ, ನಾರಾಯಣ ಹೃದಯ ರಂಗೋಲಿ ಕೂಡ ಬಂದದ. ಹೊಟ್ಟೆ ಅಲಂಕಾರ ಏನು ಹಾಕೋದೇನೂ ಇಲ್ಲ. ಈಗ ನಾಲ್ಕು ಕಾಲು ಅಮೃತ ಭಾಗ ಬಾಲ ಕಮಲಲಿಂತ ಅಲಂಕಾರ ಬರ್ದೀನಿ. ಇದೆಲ್ಲ ವಿಡಿಯೋನ ಫಾಲೋ ಆದರೆ ನಿಮ್ಗೆ ಈಸಿ ಹಾಕೋದು ನೋಡ್ರಿ ಒಂದ್ಸಲ. ಕರುವು ಬೇರೆ ಹಾಕ್ಯಂಡೀನಿ, ಅಂದರೆ ಆಕಳು ಮುಂದೆನೇ ಕರುವನ್ನು ಕೂಡ ಬರ್ದೀನಿ. ಆಗಿಂದ ದೇವ್ರ ಕಿರೀಟ ಬರ್ದೀನಿ. ಶಂಖ ಕೊನೆ ಭಾಗದಲ್ಲಿ ಅಲಂಕಾರ ಹಾಕೀನಿ. ಇದೆಲ್ಲ ಆಗಿಂದ ನಾನು ಪ್ರತಿದಿನ 24 ಕೇಶವನಾಮ, 33 ಗೋಪದ್ಮ ಅಲಂಕಾರ ಪ್ರತಿದಿನ ಹಾಕಿತೀನಿ. ಅನುಕೂಲ ಒಂದು ಹಾಕಲ್ದು ದಿನಗಳು ಇದ್ದರೆ ಬಿಟ್ಟು ಬಿಡ್ತೀನಿ. ಅಲ್ಲಿ ಪ್ರತಿದಿನ 24 ಕೇಶವನಾಮ, 33 ಗೋಪದ್ಮ ಮಾತ್ರ ಬಿಡಲ್ದಂಗೆ ಹಾಕಿತಾಯಿನಿ. ಅದಕ್ಕೆ ಇಲ್ಲಿ ಜಾಗ ಇದ್ದದಕ್ಕೆ ಇಲ್ಲೇ ಅವು ಕೂಡ ಹಾಕಿಬಿಟ್ಟೀನಿ. ರಂಗೋಲಿ ಹೆಂಗದ ಕಾಮೆಂಟ್ ಹಾಕ್ರಿ. ರಂಗೋಲಿ ನಿಮ್ಗೆಲ್ಲರಿಗೆ ಇಷ್ಟ ಆಗ್ತದ ಅಂಥೇಳಿ ಅಂದ್ಕೊತಾಯಿನಿ. ಇಷ್ಟ ಆದರೆ ಲೈಕ್ ಮಾಡಿರಿ. ಇವತ್ತಿಗೆ ರಂಗೋಲಿ ಇಷ್ಟೇ ವೀಕ್ಷಕರೇ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.
ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ, ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ.
ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ, ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ.
ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ, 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 ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ. ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ, ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ.
ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ, ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ.
ಕಂಡೆ ಕಂಡೆನು ಕೃಷ್ಣ ನಿನ್ನಯ ದಿವ್ಯಮಂಗಳ ವಿಗ್ರಹ, ಕಂಡು ಬದುಕಿದೆ ಇಂದು ನಾನು ಕರುಣಿಸೋ ಎನ್ನೊಡೆಯನೇ.
ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ, ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ.
ಪುಟ್ಟದಟ್ಟಿಯು ಪಿಡಿದ ವಂಕೆಯು ತೊಟ್ಟ ಕೌಸ್ತುಭಭೂಷಣ, ಮೆಟ್ಟಿದ ನವರತ್ನಧಾವಿಗೆ ಇಟ್ಟ ಕಸ್ತೂರಿ ತಿಲಕವ.
ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ, ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ.
ಮಂದಹಾಸವುದಂತ ಪಂಕ್ತಿಯು ಚೆಂದ ಕಡೆಗಣ್ಣ ನೋಟವು, ಅಂದವಾದ ಕುರುಳುಗೂದಲು ಮುದ್ದು ಸುರಿವೋ ಮುಖವನ.
ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ, ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ.
ಮೊಲ್ಲೆ ಮಲ್ಲಿಗೆ ದಂಡೆ ಕೊರಳಲಿ ಚೆಲುವ ಕಂಕಣ ಕೈಯಲಿ, ಗೊಲ್ಲ ಸಖಿಯರ ಕುಚಗಳಲ್ಲಿ ಅಲ್ಲಳಿ ಮಾಡಿ ನಗುವನ.
ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ, ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ.
ಸುರರು ಪುಷ್ಪದ ವೃಷ್ಟಿ ಕರೆಯಲು ಅಸುರರೆಲ್ಲರೂ ಓಡಲು, ಕ್ರೂರ ಕಾಳಿಯ ಫಣಗಳಲ್ಲಿ ಧೀರ ಕುಣಿ ಕುಣಿದಾಡಿದ.
ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ, ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ
ಎನ್ನ ಬಂಧನ ತರಿಸಿದನೇ ಎನ್ನ ಪಾಪವು ಓಡಿತು, ಅನ್ಯ ದೈವವ ಭಜಿಸಲ್ಯಾತಕೆ ಮನ್ನಿಸೋ ಹಯವದನನೇ.
ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ, ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ.
ಇಂದು ಎನ್ನ ಬಂಧ ತೀರಿತು, ಇಂದು ಎನ್ನ ಕ್ಲೇಶ ಹೋಯಿತು, ಇನ್ನು ಅನ್ಯರ ಭಜಿಸಲ್ಯಾತಕೋ ಮನ್ನಿಸೋ ಹಯವದನನೇ. ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ, ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ.
ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ, ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ.
ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ, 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 ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ.
ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ, ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ.
ಎನ್ನ ಬಂಧನ ತರಿಸಿದನೇ, ಎನ್ನ ಪಾಪವು ಓಡಿತು. ಅನ್ಯ ದೈವವ ಭಜಿಸಲ್ಯಾತಕೆ ಮನ್ನಿಸೋ ಹಯವದನನೇ.
ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ, ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ.
ಇಂದು ಎನ್ನ ಬಂಧ ತೀರಿತು, ಇಂದು ಎನ್ನ ಕ್ಲೇಶ ಹೋಯಿತು. ಇನ್ನು ಅನ್ಯರ ಭಜಿಸಲ್ಯಾತಕೋ ಮನ್ನಿಸೋ ಹಯವದನನೇ. ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ, ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ.
ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ, ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ.
ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ, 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 ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ.
ನಾರಾಯಣ ಜಯ ಲಕ್ಷ್ಮೀ ನಾರಾಯಣ.
ಇಂದು ಎನ್ನ ಬಂಧ ತೀರಿತು, ಇಂದು ಎನ್ನ ಕ್ಲೇಶ ಹೋಯಿತು. ಇನ್ನು ಅನ್ಯರ ಭಜಿಸಲ್ಯಾತಕೋ ಮನ್ನಿಸೋ ಹಯವದನನೇ. ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ, ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ.
ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ.
ಲಕ್ಷ್ಮೀ ನಾರಾಯಣ ಜಯ ಲಕ್ಷ್ಮೀ ನಾರಾಯಣ ಲಕ್ಷ್ಮೀ.